ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೇಷ್ಠವಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಈ ಶುಭವಾರ್ತೆ ಎಂಬ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂಥ ನಿಮ್ಮೆಲ್ಲರನ್ನ ದೇವರು ಧಾರಾಳವಾಗಿ ಆಶೀರ್ವದಿಸಲಿ. ಈ ದಿವಸ ನಾವು ಧ್ಯಾನಿಸಲಿರುವಂಥ ವಿಷಯ ಉಪವಾಸ. ಉಪವಾಸ ಅಂದರೆ ಏನು? ಉಪವಾಸ ಯಾಕೆ? ಉಪವಾಸವನ್ನು ಎಲ್ಲರೂ ಮಾಡಬೇಕಾ? ಯೇಸುವನ್ನು ಅಂಗೀಕರಿಸಿಕೊಂಡ ಎಲ್ಲರೂ ಉಪವಾಸ ಪ್ರಾರ್ಥನೆ ಮಾಡಬೇಕಾ? ಹಾಗೆ ಉಪವಾಸ ಪ್ರಾರ್ಥನೆ ಮಾಡುವುದಾದರೆ ಎಂಥ ಉಪವಾಸ ಮಾಡಬೇಕು? ಉಪವಾಸದ ಕುರಿತು ಸತ್ಯವೇದ ಏನನ್ನ ತಿಳಿಸುತ್ತದೆ? ಬನ್ನಿ ನಾವು ವಾಕ್ಯ ಭಾಗ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಆರನೆಯ ಅಧ್ಯಾಯ ಹದಿನಾರರಿಂದ ಹದಿನೆಂಟನೇ ವಾಕ್ಯದವರೆಗೆ. ಇದಲ್ಲದೆ ನೀವು ಉಪವಾಸ ಮಾಡುವಾಗ ಕಪಟಿಗಳಂತೆ ಮುಖವನ್ನು ಸಪ್ಪಗೆ ಮಾಡಿಕೊಳ್ಳಬೇಡ್ರಿ. ಅವರು ತಾವು ಉಪವಾಸಿಗಳೆಂದು ಜನರು ತೋರುವುದಕ್ಕಾಗಿ ತಮ್ಮ ಮುಖವನ್ನು ವಿಕಾರ ಮಾಡಿಕೊಳ್ಳುತ್ತಾರೆ. ಅವರಿಗೂ ತಮಗೆ ಬರತಕ್ಕ ಫಲವನ್ನು ಹೊಂದಿದಾಯಿತೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಆದರೆ ನೀನು ಉಪವಾಸ ಮಾಡುವಾಗ ತಲೆಗೆ ಎಣ್ಣೆಯನ್ನು ಹಚ್ಚಿಕೊಂಡು ಮುಖವನ್ನು ತೊಳ್ಕೊ. ಹೀಗೆ ಮಾಡಿದರೆ ನೀನು ಉಪವಾಸಿ ಎಂದು ಜನರಿಗೆ ಕಾಣದೆ ಹೋದಾಗ್ಯೂ ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಉಪವಾಸಿ ಎಂದು ಕಾಣಿಸಿಕೊಳ್ಳುವೆ. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು. ಈಗ ಓದಿದ ವಾಕ್ಯ ಭಾಗದಲ್ಲಿ ಯೇಸುಸ್ವಾಮಿ ಹೇಳುತ್ತಾ ಇದ್ದಾರೆ, ಹೇಗೆ ಉಪವಾಸ ಮಾಡಬೇಕು ಮತ್ತು ಹೇಗೆ ಉಪವಾಸ ಮಾಡಬಾರದು. ಮೊದಲನೇದಾಗಿ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ಹೇಗೆ ಉಪವಾಸ ಮಾಡಬಾರದು? ನೀವು ಉಪವಾಸ ಮಾಡುವಾಗ ಕಪಟಿಗಳಂತೆ ಮುಖವನ್ನು ಸಪ್ಪಗೆ ಮಾಡಿಕೊಳ್ಬಾರ್ದಂತೆ. ಜನರು ನೋಡಬೇಕೆಂಬುದಾಗಿ ನಾವು ಉಪವಾಸ ಮಾಡಬಾರ್ದಂತೆ. ನೋಡಿ, ಅಲ್ಲಿ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ಒಂದು ಕಪಟಿಗಳಂತೆ ಮುಖ ಸಪ್ಪಗೆ ಮಾಡಿಕೊಳ್ಳಬೇಡ್ರಿ. ಯಾಕೆ ಹಾಗೆ ಮುಖ ಮಾಡಿಕೊಳ್ತಾರಂದ್ರೆ ಜನರಿಗೆ ತೋರುವುದಕ್ಕಾಗಿ. ಏನು ಸಿಸ್ಟರ್ ಒಂಥರ ಇದ್ದೀರಾ, ಏನು ಬ್ರದರ್ ಒಂಥರ ಇದ್ದೀರಾ? ಏನಿಲ್ಲ ಬ್ರದರ್, ನಾನು ಉಪವಾಸ ಪ್ರಾರ್ಥನೆ ಇದ್ದೇನೆ. ನೋ ನೋ ನೋ, ಜನರಿಗೆ ಗೊತ್ತಾಗುವುದಕ್ಕಾಗಿ ನಾವು ಉಪವಾಸ ಪ್ರಾರ್ಥನೆಯನ್ನು ತೋರಿಕೆಗಾಗಿ ಮಾಡಬಾರದು. ಉಪವಾಸ ಪ್ರಾರ್ಥನೆ ತೋರಿಕೆಗಾಗಿ ಮಾಡಬಾರದು. ಉಪವಾಸ ಪ್ರಾರ್ಥನೆ ಸಂಪ್ರದಾಯವಾಗಿ ಮಾಡಬಾರದು. ಓ, ಇವತ್ತು ಮಂಗಳವಾರ, ಇವತ್ತು ಶುಕ್ರವಾರ, ನಾನು ರೆಗ್ಯುಲರ ಫಾಸ್ಟಿಂಗ್ ಇರ್ತೀನಿ, ಒಂದು ಟ್ರೆಡಿಷನ್ ಆಗಿ ನಾವು ಉಪವಾಸ ಮಾಡಬಾರ್ದ್ರಿ.
ಉಪವಾಸ ಅಂದರೆ ದೇವರೊಟ್ಟಿಗೆ ಊಟವಿಲ್ಲದೆ ವಾಸ ಇರೋದು. ಇನ್ನೊಂದು ಸಾರಿ ಹೇಳ್ತಾನೆ, ಉಪವಾಸ ಅಂದರೆ ದೇವರೊಂದಿಗೆ ಊಟವಿಲ್ಲದೆ ವಾಸವಿರುವುದು. ಉಪವಾಸ ಮಾಡುವಾಗ ಕೆಲವರು ಕೊಚ್ಕೊಳ್ತಾರೆ, ಬ್ರದರ್ ನಾನು ಕಳೆದ ದಿನ ನಲವತ್ತು ದಿನ ಫಾಸ್ಟಿಂಗ್ ಮಾಡಿದೆ, ಬ್ರದರ್ ಕಳೆದ ದಿವಸ ನಾನು ಅರುವತ್ತು ದಿವಸ ಫಾಸ್ಟಿಂಗ್ ಮಾಡಿದೆ. ಯೇಸು ಸ್ವಾಮಿ ಮಾಡಿದೆ ನಲವತ್ತು ದಿವಸ. ಅದನ್ನು ಗಿನ್ನಿಸ್ ರೆಕಾರ್ಡ್ ಬ್ರೇಕ್ ಮಾಡಲಿಕ್ಕೆ ಕೆಲವರೆಲ್ಲ ಮಾಡ್ತಾರೆ ನೋಡ್ರಿ, ಕೆಲವರೆಲ್ಲ ಆ ಥರ ಒಂದು ಹೆಸರಿಗಾಗಿ, ನೋ ಹೆಸರಿಗಾಗೆಲ್ಲ ಉಪವಾಸ ಪ್ರಾರ್ಥನೆ. ಉಪವಾಸ ಪ್ರಾರ್ಥನೆ. ಬ್ರದರ್ ಏನು ಒಂಥರ ನಡೀತಾ ಇದ್ದೀರಾ? ಏನಿಲ್ಲ ಬ್ರದರ್, ಉಪವಾಸ ಪ್ರಾರ್ಥನೆ. ಏನು ಸಿಸ್ಟರ್ ಒಂಥರ ನಡೀತಾ ಇದ್ದೀರಾ? ಏನಿಲ್ಲ ಪಾಸ್ಟರ್, ನಾನು ಉಪವಾಸ ಪ್ರಾರ್ಥನೆ ಇದ್ದೇನೆ. ನಾವು ಉಪವಾಸ ಮಾಡುವಾಗ ನಾವು ವೇಷವನ್ನು ಧರಿಸಬಾರದು, ಮುಖ ಸಪ್ಪಗೆ ಮಾಡಿಕೊಳ್ಳಬಾರದು, ವಿಕಾರ ಮಾಡಿಕೊಳ್ಳಬಾರದು. ನಾವು ಆತ್ಮೀಕರು ಎಂಬುದಾಗಿ ತೋರಿಸುವುದಕ್ಕಾಗಿ ಉಪವಾಸ ಅಲ್ಲ. ಒಂದು ವರ್ಷದಲ್ಲಿ ನೀನು ಎಷ್ಟು ದಿನಗಳು ಉಪವಾಸ ಮಾಡ್ತಿ ಎಂಬಂತ ಒಂದು ಕೌಂಟ್ಗಾಗಿ ಅಲ್ಲ ಉಪವಾಸ ಪ್ರಾರ್ಥನೆ. ಹಾಗಾದರೆ ಉಪವಾಸ ಹೇಗೆ ಮಾಡಬೇಕಂತೆ? ಅದೇ ಅಧ್ಯಾಯ ಆರನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳಿದ್ರೆ, ಮತ್ತಾಯ ಆರು ಹದಿನೇಳು, ಆದರೆ ನೀನು ಉಪವಾಸ ಮಾಡುವಾಗ ತಲೆಗೆ ಎಣ್ಣೆ ಹಚ್ಕೊಂಡು ಮುಖ ತೊಳ್ಕೋ. ಹದಿನೆಂಟು ವಾಕ್ಯ ಹೇಳ್ತದೆ, ಈಗ ಮಾಡಿದ್ರೆ ನೀನು ಉಪವಾಸಿ ಎಂದು ಜನರಿಗೆ ಕಾಣದೆ ಹೋದಾಗಿಯೂ ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಉಪವಾಸ ಎಂದು ಕಾಣಿಸಿಕೊಳ್ಳುವೆ. ನಾವು ಉಪವಾಸ ಮಾಡುವಾಗ ನಮ್ಮ ಮುಖ ಬ್ರೈಟ್ ಶೈನ್ ಆಗ್ಬೇಕ್ರಿ. ನಾವು ನಗ್ನಗ್ತಾ ಇರಬೇಕು, ಸಂತೋಷವಾಗಿರಬೇಕು, ತೋರಿಕೆಗಾಗಿ ಮಾಡಬಾರ್ದು. ಏನು ಬ್ರದರ್ ಇವತ್ತು ತುಂಬ ಸಂತೋಷವಾಗಿದ್ದೀರಾ, ಏನು ಸಿಸ್ಟರ್ ತುಂಬ ಸಂತೋಷವಾಗಿದ್ದೀರಾ, ಅವಾಗ ಹೇಳಿ ನಾನು ಉಪವಾಸ ಪ್ರಾರ್ಥನೆ ಇದ್ದೇನೆ. ಅವ್ರಿಗೊಂದು ಆಸೆ ಬರ್ತದೆ, ಓ ಉಪವಾಸ ಪ್ರಾರ್ಥನೆ ಇದ್ದರೆ ಸಂತೋಷ ಬರ್ತದೆ, ಉಪವಾಸ ಪ್ರಾರ್ಥನೆ ಇದ್ದರೆ ಬ್ರೈಟ್ನೆಸ್ ಬರ್ತದೆ, ಒಂದು ಮುಖದಲ್ಲಿ ಒಂದು ಪ್ರಕಾಶ ಬರ್ತದೆ, ಉಪವಾಸ ಇದ್ದರೆ ಒಂದು ಮನಸ್ಸಿಗೆ ಸಂತೋಷ ಬರ್ತದೆ. ನಾವು ಉಪವಾಸ ಇರೋದು ಮನುಷ್ಯ ಕಣ್ಗಳು ನೋಡುವುದಕ್ಕಾಗಿ ಅಲ್ಲ, ದೇವರ ಕಣ್ಗಳು ನೋಡುವುದಕ್ಕಾಗಿ. ಉಪವಾಸ ಇಲ್ಲದೆ ಇರುವ ಕ್ರೈಸ್ತನು ಕ್ರೈಸ್ತನಲ್ರಿ. ಏನು ಪಾಸ್ಟರ್ ಈ ಥರ ಹೇಳ್ತಾ ಇದ್ದೀರಾ? ಬೈಬಲ್ ಹೇಳ್ತದೆ, ಅಂತರಂಗದಲ್ಲಿರುವ ನೀನು ತಂದೆಗೆ ಉಪವಾಸಿ ಎಂದು ಕಾಣಿಸಿಕೊಳ್ಳುವೆ. ನೀನು ಉಪವಾಸ ಮಾಡುವಾಗ, ಅಂದರೆ ಉಪವಾಸ ಮಾಡಲೇಬೇಕು. ಕೇಳ್ಬೋದು, ಪಾಸ್ಟರ್ ಉಪವಾಸ ಮಾಡೋರಿಗೆ ದೇವರು ಪ್ರತಿ ಪ್ರತಿಫಲನ ಕೊಡ್ತಾರಾ? ನಿಜವಾಗ್ಲು ಉಪವಾಸ ಪ್ರಾರ್ಥನೆ ಕ್ರಿಸ್ತನ ಬಲವನ್ನು ನಮ್ಮಲ್ಲಿ ತುಂಬುತ್ತದೆ. ಉಪವಾಸ ಪ್ರಾರ್ಥನೆ ಪರಲೋಕದ ಪರಿಪೂರ್ಣತೆಯನ್ನು ತುಂಬುತ್ತದೆ. ಉಪವಾಸ ಪ್ರಾರ್ಥನೆ ಕ್ರಿಸ್ತನ ಸಾರೂಪ್ಯದಲ್ಲಿ ನಮ್ಮನ್ನು ರೂಪಾಂತರಗೊಳಿಸ್ತದೆ. ಉಪವಾಸ ಪ್ರಾರ್ಥನೆ ಸೈತಾನನ ಎದುರಿಸಿ ನಿಲ್ಲಿ ನಿಲ್ ನಿಲ್ಲಲು, ಅವನನ್ನು ಓಡಿಸಲು, ಕೋಟೆಗಳನ್ನು ಕೊತ್ತಲಗಳನ್ನು ಕೆಡವಿ ಹಾಕಲು ಉಪವಾಸ ಬಿಟ್ಟು ಬೇರೆ ದಾರಿಗಳಿಲ್ಲ. ಅದಕ್ಕೆ ಮಾರ್ಕ ಒಂಬತ್ತು ಇಪ್ಪತ್ತ್ಮೂರನೇ ವಾಕ್ಯ ಹೇಳ್ತದೆ, ಈ ಜಾತಿಯು ಅಥವಾ ಈ ದೆವ್ವ ದೇವರ ಪ್ರಾರ್ಥನೆ ಮತ್ತು ಉಪವಾಸದಿಂದಲೇ ಹೊರತು ಬೇರೆ ಯಾವುದರಿಂದಲೂ ಬಿಟ್ಟು ಹೋಗುವುದಿಲ್ಲ ಎಂಬುದಾಗಿ ಅವರಿಗೆ ಹೇಳಿದನು. ದೆವ್ವಕ್ಕೆ ಮಾತ್ರ ಜಾತಿ, ಮನುಷ್ಯರಿಗೆಲ್ಲ.
ಈ ಜಾತಿಯು. ಇವತ್ತು ಕೂಡ ಅನೇಕರು ಸ್ತೋತ್ರ, ಆ ಜಾತಿ ಈ ಜಾತಿ, ಒಂದೇ ದೇವರು ಜಾತಿಯನ್ನು ಉಂಟು ಮಾಡಲಿಲ್ಲ. ಎರಡೇ ಜಾತಿ ಇದ್ದಾರೆ, ಒಂದು ಗಂಡು ಜಾತಿ, ಇನ್ನೊಂದು ಹೆಣ್ಣು ಜಾತಿ. ಆದಾಮನನ್ನು ದೇವರು ಉಂಟು ಮಾಡಿದರು, ಅವಳನ್ನು ದೇವರು ಉಂಟು ಮಾಡಿದರು. ನೋಡ್ರಿ, ಅದಕ್ಕಾಗಿ ಉಪವಾಸವನ್ನು ನಾವು ಮಾಡುವಾಗ ಪರಲೋಕದ ಆಶೀರ್ವಾದಗಳು ನಮ್ಮನ್ನು ಹುಡುಕಿಕೊಂಡು ಬರ್ತೇವೆ. ನೀವು ಬೈಬಲನ್ನು ನೋಡುವಾಗ ಅನೇಕ ಜನರು ದೇವರು ನೋಡಿ ಹುಡುಕಿ ಉಪವಾಸದಿಂದ ಪ್ರಾರ್ಥನೆ ಮಾಡಿದ್ದಾರೆ. ಯೆಹೋಷಾಫಾಟ ದೇವರನ್ನ ಹುಡುಕಿ ಪ್ರಾರ್ಥನೆ ಮಾಡಿದ. ಕೇವಲ ಶೋಧನೆಗಳು ವೇದನೆ ಬಂದಾಗ ಮಾತ್ರ ಉಪವಾಸ ಮಾಡಬೇಡ್ರಿ, ಎಲ್ಲ ಸಮಯದಲ್ಲಿ ದೇವರನ್ನ ಹುಡುಕುವುದಕ್ಕಾಗಿ ನಾವು ಉಪವಾಸ ಮಾಡಬೇಕು. ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿನಾರನೇ ವಾಕ್ಯ. ಆ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಇದಲ್ಲದೆ ನೀವು ಉಪವಾಸ ಮಾಡುವಾಗ. ನೋಡಿ, ಇಲ್ಲಿ ಒಂದು ವೇಳೆ ನೀವು ಉಪವಾಸ ಮಾಡುವಾಗ ಅಂತ ಬರ್ದಿಲ್ಲ. ಏನಂತ ಬರ್ದಿದೆ? ನೀವು ಉಪವಾಸ ಮಾಡುವಾಗ. ಅಂದ್ರೆ ಎಲ್ಲರೂ ಉಪವಾಸ ಮಾಡಬೇಕು. ಎಲ್ಲರಂದ್ರೆ ಯಾರು? ಯೇಸುವನ್ನ ಅಂಗೀಕರಿಸಿಕೊಂಡ ಪ್ರತಿಯೊಬ್ಬನು ಉಪವಾಸ ಪ್ರಾರ್ಥನೆ ಮಾಡಬೇಕು. ಪ್ರತಿಯೊಬ್ಬ ವಿಶ್ವಾಸಿಯ ಮನೆಯಲ್ಲಾಗಲಿ ಸಭೆಯಲ್ಲಾಗಲಿ ಬಂದು ಉಪವಾಸ ಪ್ರಾರ್ಥನೆ ಮಾಡಬೇಕು. ಕೆಲವೊಂದು ದುರ್ಬೋಧನೆ ಬರ್ತಾ ಇದೆ, ಉಪವಾಸ ಪ್ರಾರ್ಥನೆ ನಾವು ಮಾಡಬೇಕಾಗಿಲ್ಲ, ಯೇಸುಸ್ವಾಮಿ ಕಾಲದಲ್ಲಿ ಮಾಡಿ ಅವ್ರು ಮಾಡಿ ಮುಗಿಸೋಗ್ಬಿಟ್ಟಿದ್ದಾರೆ, ಇನ್ನು ಉಪವಾಸ ಮಾಡುವಂಥ ಅವಶ್ಯಕತೆ ಇಲ್ಲ. ನೋ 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 ಅಂತ ಸುಳ್ಳು ಬೋಧನೆಗಳೆಲ್ಲ ಕಿವಿಗೊಡಬೇಡ್ರಿ. ಉಪವಾಸ ಪ್ರಾರ್ಥನೆ ಈಗಲೂ ಮಾಡಬೇಕು. ಉಪವಾಸ ಪ್ರಾರ್ಥನೆಗೆ ಮಹತ್ವ ಇದೆ. ನಿಮಗೊಂದು ಸಂತೋಷದ ವಿಷಯ ಹೇಳ್ತೇನೆ, ಏನಾಗುತ್ತಾ, ಉಪವಾಸ ಪ್ರಾರ್ಥನೆ ಮಾಡಿ ಯಾರೂ ಸತ್ತಿಲ್ರಿ. ಅಯ್ಯೋ ಪಾಸ್ಟರ್, ನನಗೆ ಅನಾರೋಗ್ಯ ಇದೆ, ನಾನು ಶುಗರ್ ಪೇಷಂಟು, ನನಗೇನಿಲ್ಲ, ಉಪವಾಸ ಪ್ರಾರ್ಥನೆ ಮಾಡಿದ್ರೆ ನಾನು ಸತ್ತೋಗ್ಬಿಡ್ತೇನೆ. ನೋ ನೋ ನೋ, ಉಪವಾಸ ಪ್ರಾರ್ಥನೆ ಮಾಡಿ ಯಾರೂ ಸತ್ತಿಲ್ಲ. ಸುಮ್ಮನೆ ನೆಪಗಳನ್ನು ಹೇಳಬೇಡ್ರಿ, ಸಮಯ ಇಲ್ಲ, ಅದು ಇಲ್ಲ, ಇದು ಇಲ್ಲ, ಹೆಲ್ತ್ ಪ್ರಾಬ್ಲಮ್, ಅದು ಇದು. ಉಪವಾಸ ಮಾಡಿ ಪ್ರಾರ್ಥನೆ ಮಾಡ್ರಿ, ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾರೆ. ಸತ್ಯವೇದದಲ್ಲಿ ಮೂರು ರೀತಿ ಉಪವಾಸವನ್ನು ನೋಡ್ತೇವೆ. ಪಾಸ್ಟರ್, ಉಪವಾಸ ಅಂದರೆ ನಮಗೆ ಗೊತ್ತಿಲ್ಲ, ಉಪವಾಸದ ಬಗ್ಗೆ ಹೇಳ್ರಿ ಅಂತೇಳಿ ಅನೇಕರು ಸ್ತೋತ್ರ ನಾವು ಕೇಳ್ತೇವೆ. ನೋಡಿ, ಸತ್ಯವೇದದಲ್ಲಿ ಮೂರು ರೀತಿ ಉಪವಾಸ ನೋಡ್ತೇವೆ. ಒಂದು, ಊಟ ನೀರು ಇಲ್ಲದೆ, ಇದಕ್ಕೆ ಸೂಪರ್ ನ್ಯಾಚುರಲ್ ಉಪವಾಸ ಅಂತ ಹೇಳ್ತಾರೆ. ಅಂದರೆ ಅವರು ನೀರು ಕುಡಿಯೋದಿಲ್ಲ, ಊಟ ಮಾಡೋದಿಲ್ಲ. ಬೈಬಲಲ್ಲಿ ನೋಡುವಾಗ ಮೋಶೆ, ಯೇಸುಸ್ವಾಮಿ, ಎಲಿಯ ಸ್ತೋತ್ರ ಇವರೆಲ್ಲ ಈ ನಲವತ್ತು ದಿನಗಳ ಕಾಲ ಈ ವಿಧವಾದಂಥ ಉಪವಾಸ ಮಾಡಿದ್ದಾರೆ. ಊಟ ಇಲ್ಲ, ನೀರಿಲ್ಲ. ಇದು ಸೂಪರ್ ನ್ಯಾಚುರಲ್ ಉಪವಾಸ. ಇದು ಎಲ್ಲರೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ಒಬ್ಬ ಮನುಷ್ಯನು ಮೂರು ದಿವಸ ನೀರು ಇಲ್ಲದೆ, ನೀರು ಕುಡಿಯದೆ ಬದುಕ್ಬೋದಂತೆ. ಆದರೆ ಊಟ ನೀರಿಲ್ಲದೆ ಅವನು ದೀರ್ಘ ಸಮಯವನ್ನು ಇರ್ಲಿಕ್ಕಾಗೋದಿಲ್ಲ. ಒಂದು ದೇವರ ಯೋಜನೆ, ದೇವರವ್ರ ಜೊತೆ ಮಾತನಾಡಿದರೆ ಅದು ಅವರು ಮಾಡಿದ್ರೆ ಅವರಿಗೆ ಅದು ಅದನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಆದರೆ ಎಲ್ಲರೂ ಇದನ್ನು ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಒಂದನೇದಾಗಿ ಊಟ ನೀರು ಇಲ್ಲದೆ ಮಾಡುವಂಥ ಒಂದು ಉಪವಾಸ. ಎರಡು, ಊಟ ಮಾಡದೆ ನೀರು ಕುಡಿದು ಪ್ರಾರ್ಥಿಸೋದು. ಅಂದರೆ ಇದನ್ನು ಲಿಕ್ವಿಡ್ ಅಂದರೆ ಊಟ ಮಾಡೋದಿಲ್ಲ, ನೀರು ಕುಡಿದು ಪ್ರಾರ್ಥಿಸೋದು. ಈ ವಿಧವಾಗಿ ಏಳು ದಿನ, ಇಪ್ಪತ್ತೊಂದು ದಿನ, ನಲವತ್ತು ದಿನ ಕೂಡ ಪ್ರಾರ್ಥನೆ ಮಾಡ ಮಾಡಿದವರಿದ್ದಾರೆ. ಸ್ತೋತ್ರ. ಆದರೂ ಕೂಡ ನೀವು ದೇವರ ಚಿತ್ತಾನುಸಾರವಾಗಿ ನೀವು ಉಪವಾಸ ಮಾಡ್ಬೋದು. ಮೊದಲನೇ ಉಪವಾಸ ಹೇಳದೆ ಊಟನೂ ಇಲ್ಲದೆ ನೀರು ಇಲ್ಲದೆ, ಅದು ದೇವರು ನಿಮ್ಮೊಟ್ಟಿಗೆ ಮಾತನಾಡಿದರೆ ಅಂಥ ಸೂಪರ್ ನ್ಯಾಚುರಲ್ ಉಪವಾಸನ ನೀವು ಮಾಡಿರಿ. ಎರಡನೇದಾಗಿ ಊಟ ಮಾಡದೆ ನೀರು ಕುಡಿದು ಪ್ರಾರ್ಥಿಸೋದು, ಇದನ್ನು ನಾವೆಲ್ಲರೂ ಕೂಡ ಮಾಡಬಹುದು. ಮೂರನೇದಾಗಿ ಇನ್ನೊಂದು ಉಪವಾಸ ಇದೆ, ರುಚಿಯಾದ ಆಹಾರ ಬಿಟ್ಟು. ದಾನಿಯೇಲ ಉಪವಾಸ ಇದ್ದಂತೆ ಏನಂತ ಹೇಳಿದ್ರೆ, ಅವನು ರುಚಿಯಾದ ಕೆಲವೆಲ್ಲ ಬಾಯಿಗೆ ಓ ಮಟನ್ ಬಿರಿಯಾನಿ ಅದು ರುಚಿಯಾದ ಪದಾರ್ಥಗಳನ್ನು ಬಿಟ್ಟು ಕೆಲವು ದಿವಸ ಉಪವಾಸ ಇದ್ದನೆ ಎಂಬುದಾಗಿ ದಾನಿಯೇಲ್ ಹೇಳ್ತಾನೆ. ಇವೆಲ್ಲವೂ ಬೈಬಲಲ್ಲಿ ತಿಳಿಸಲ್ಪಟ್ಟಂಥ ಉಪವಾಸಗಳು. ನೀವು ಇದರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ನೀವು ಉಪವಾಸ ಪ್ರಾರ್ಥನೆಯನ್ನು ಮಾಡ್ಬೋದು. ಆದರೆ ಇನ್ನೊಂದು ಉಪವಾಸ ಇದೆ, ಇಪ್ಪತ್ತೊಂದನೇ ಶತಮಾನದ ಉಪವಾಸ. ಇದೇನು ಪಾಸ್ಟರ್, ಇದು ಬೈಬಲ್ ಇದೆ? ಇದು ಬೈಬಲಲ್ಲಿ ಇಲ್ರಿ. ಏನಂದರೆ ಇಪ್ಪತ್ತೊಂದನೇ ಶತಮಾನದ ಉಪವಾಸ. ಪಾಸ್ಟರ್, ನಾನು ಉಪವಾಸ ಪ್ರಾರ್ಥನೆ ಇದ್ದೇನೆ, ಬಹಳ ಸಂತೋಷ. ಏನಿಲ್ಲ ಪಾಸ್ಟರ್, ಬೆಳಗ್ಗೆ ಒಂದು ಲೀಟ್ರ್ ಹಾಲು ಕುಡಿಯೋದು, ಮಧ್ಯಾಹ್ನ ಒಂದು ಗ್ಲಾಸ್ ಆ್ಯಪಲ್ ಜ್ಯೂಸ್ ಕುಡಿಯೋದು, ಸಂಜೆ ಇನ್ನೊಂದು ಮೋಸಂಬಿ ಜ್ಯೂಸ್ ಕುಡಿಯೋದು. ಇದು ಮಾಡ್ರನ್ ಡೇ ಉಪವಾಸ ಆಗ್ಬಿಟ್ಟಿದೆ. ಪ್ರೀತಿಯುಳ್ಳ ದೇವ ಮಕ್ಕಳೇ, ಬೆಳಿಗ್ಗೆ ಒಂದು ಲೀಟ್ರ್ ನೀನು ಹಾಲು ಕುಡಿದ್ಬಿಟ್ರೆ ನಿನಗೆ ಆ ಹಾಲಿನಿಂದಲೇ ಮೂರು ದಿವಸ ಹಂಗೇ ಇರ್ಬೋದು ಊಟ ಮಾಡದೆ. ಅಂಥ ಉಪವಾಸ, ಮಾಡ್ರನ್ ಡೇ ಉಪವಾಸ ಎಲ್ಲ ಬಿಟ್ಬಿಡಿ. ಕೆಲವರೆಲ್ಲ ಉಪವಾಸ ಅಂತ ಅಂದ್ಕೊಂಡು ದಿನಕ್ಕೆ ಒಂದು ಹತ್ತು ಜ್ಯೂಸ್ ಕುಡಿಯೋದು, ಹತ್ತು ಟೀ ಕುಡಿಯೋದು, ಉಪವಾಸ ಎಲ್ಲ ಅದರಲ್ಲಿ ಹೋಗ್ಬಿಡ್ತದೆ. ಹಾಗೆಲ್ಲ ಉಪವಾಸ ಅಂದರೆ ಮುಖ್ಯವಾಗಿ ನಾವು ಪ್ರಾರ್ಥನೆ ಮಾಡುವಂಥದ್ದಾಗಿರಬೇಕು, ದೇವರ ಮುಖವನ್ನು ಹುಡುಕುವಂಥದ್ದಾಗಿರಬೇಕು. ಯಾರು ಉಪವಾಸ ಮಾಡೋದಿಲ್ಲ? ಹೊಟ್ಟೆಯೇ ದೇವರೆಂದ ನಂಬಿದವರು. ಅಯ್ಯೋ ನಮಗೆ ಉಪವಾಸ ಮಾಡಲಿಕ್ಕಾಗಲ್ಲಪ್ಪ ಅಂತ ಯಾರು ಉಪವಾಸ ಮಾಡಲ್ಲ ಅಂದರೆ, ನನ್ನ ಹೊಟ್ಟೆಯೇ ದೇವರೆಂಬುದಾಗಿ ನಂಬಿದವರು ಉಪವಾಸ ಮಾಡುವುದಿಲ್ಲ. ಎರಡನೇದಾಗಿ, ಉಪವಾಸ ಮಾಡಿದ್ರೆ ಸತ್ತು ಹೋಗ್ತೇನೆ ಎಂದು ನಂಬುವರು. ಅಯ್ಯೋ ನಾನು ಫಾಸ್ಟಿಂಗ್ ಪ್ರೇಯರ್ ಇದ್ದರೆ ನಾನು ಸತ್ತೋಗ್ಬಿಡ್ತೀನ, ನಾನು ಊಟ ಮಾಡ್ತಿದ್ರೆ ಸತ್ತೋಗ್ಬಿಡ್ತೀನ ಅಂತೇಳಿ ಆ ಥರ ನೆಪ ಹೇಳೋರು ಉಪವಾಸ ಮಾಡೋದಿಲ್ಲ. ಮೂರು, ದೇವರ ರಾಜ್ಯ ಹುಡುಕದೆ ಕೆಲಸ ಹುಡುಕೋರು. ಅಯ್ಯೋ ನಾನು ತುಂಬ ಕೆಲಸ, ನನಗೆ ಟೈಮ್ ಇಲ್ಲ, I am so busy. ದೇವರ ರಾಜ್ಯ ಹುಡುಕದೆ ಕೆಲಸ ಹುಡುಕುವವರು ಉಪವಾಸ ಪ್ರಾರ್ಥನೆ ಮಾಡುವುದಿಲ್ಲ. ಉಪವಾಸ ಇರುವುದಕ್ಕೆ ಕಾರಣ ಏನು? ಯಾಕೆ ನಾವು ಉಪವಾಸ ಮಾಡಬೇಕು? ಯಾಕೆ ಉಪವಾಸ ಮಾಡಬೇಕಂದ್ರೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳುವುದಕ್ಕೆ.
ನೀನು ಉಪವಾಸ ಮಾಡುವಾಗ ನಿನ್ನ ಶರೀರ ತಗ್ಗಿಸಲ್ಪಡ್ತದೆ, ಒಳಗಡೆ ಇರುವ ಆತ್ಮ ಕೂಡ ಒಂದು ತಗ್ಗಿಸುವ ಅನುಭವ ಬರ್ತದೆ. ಎರಡು, ದೇವರ ಪ್ರಸನ್ನತೆ ಹುಡುಕೋದಿಕ್ಕೆ, ದೇವರ ಪ್ರಸನ್ನ ಹುಡುಕೋದಿಕ್ಕೆ ಉಪವಾಸ. ದೇವರೇ ನನಗೆ ಆ ಹುಡುಗನೊಟ್ಟಿಗೆ ಮದುವೆ ಆಗಬೇಕು, ಈ ಹುಡುಗಿ ಒಟ್ಟಿಗೆ ಮದುವೆ ಆಗಬೇಕು, ದೇವರೇ ನನಗೊಂದು ಕಾರ್ ಬೇಕು, ನನಗೊಂದು ಬಂಗ್ಲೆ ಬೇಕು, ಇವೆಲ್ಲವನ್ನು ಬದಿಗಿಟ್ರಿ. ಉಪವಾಸ ಪ್ರಾರ್ಥನೆ, ಏಸಪ್ಪ ನನಗೆ ನೀನು ಬೇಕು, ನಿನ್ನ ಪ್ರಸನ್ನತೆ ಬೇಕು, ದೇವರನ್ನು ಹುಡುಕೋದಿಕ್ಕೆ. ಮೂರು, ಲೋಕ ಶರೀರ ಬದುಕು ಬಾಳಿನ ಡಂಬವನ್ನು ಜಯಿಸುವುದಕ್ಕೆ. ಈ ಲೋಕದಲ್ಲಿ ಈ ಮೂರು ಕಾರ್ಯ ಬಹಳ ಇದೆ. ಲೋಕದ ಶರೀರಾಶೆ, ಬದುಕು ಬಾಳಿನ ಡಂಬಗಳನ್ನು ಜಯಿಸುವುದಕ್ಕೆ ನಾವು ಉಪವಾಸ ಮಾಡಬೇಕು. ಹೊಸ ಮಾರ್ಗಗಳು ತೆರೆಯಲ್ಪಡುವುದಕ್ಕೆ, ಪಾಸ್ಟರ್ ನಮಗೆ ಹೊಸ ಮಾರ್ಗಗಳು ತೆರೆಯಲ್ಪಡಬೇಕು, ಹೊಸ ಬಾಗಿಲುಗಳು ತೆರೆಯಲ್ಪಡಬೇಕು, ಏನು ಮಾಡಬೇಕು? ಉಪವಾಸ ಮಾಡಿ. ದೇವರು ನಿಮಗಾಗಿ ಆ ಸ್ತೋತ್ರ ಉನ್ನತವಾದ ಕಾರ್ಯಗಳನ್ನು ಮಾಡ್ತಾರೆ. ಸೈತಾನನ ಶಕ್ತಿಯನ್ನು ಜಯಿಸುವುದಕ್ಕೆ ನಾವು ಉಪವಾಸ ಮಾಡಬೇಕು. ಹೇಗೆ ಉಪವಾಸ ಮಾಡಬಾರ್ದು? ದೇವರ ಕೈ ಟ್ವಿಸ್ಟ್ ಮಾಡೋದಕ್ಕೆ ಉಪವಾಸ ಮಾಡಬೇಡ್ರಿ. ಕೆಲವು ಮಕ್ಕಳೆಲ್ಲ ಊಟ ಮಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ಅವ್ರು ಕೇಳಿದ್ದು ಸಿಗಬೇಕು, ಕೇಳಿದ್ದು ನಡಿಬೇಕು. ಅದಕ್ಕಾಗಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಊಟ ಮಾಡಲ್ಲ ಮಮ್ಮಿ. ಆವಾಗ ತಂದೆ ತಾಯಿ ಏನು ಮಾಡ್ತಾರೆ ಅಂದರೆ ಕೊಡಿಸ್ತಾರೆ. ಅದೇ ಥರ ಆ ಆ ವಿಧದಲ್ಲಿ ನೀವು ದೇವರಿಗೆ ದೇವರ ಕೈಯನ್ನು ಟ್ವಿಸ್ಟ್ ಮಾಡೋದಕ್ಕೆ ಉಪವಾಸ ಮಾಡಬೇಡ್ರಿ. ಕೆಲವರು ದುರಾಭಿಪ್ರಾಯಪಟ್ಟು ಉಪವಾಸ ಮಾಡ್ತಾರೆ. ಆ ಥರ ನಾವು ಉಪವಾಸ ಮಾಡಬಾರ್ದ್ರಿ. ನಾನು ಕೇಳಿದೆ ಒಬ್ಬ ಹುಡುಗನ ಚೆನ್ನಾಗಿ ದಿಢೀರಂತೇಳಿ ಉಪವಾಸ ಪ್ರಾರ್ಥನೆ ಏಳು ದಿನ. ಬ್ರದರ್ ಏನು ಬಹಳ ಸಂತೋಷ, ಏಳು ದಿವಸ ಉಪವಾಸ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಏನಿಲ್ಲ ಪಾಸ್ಟರ್, ಒಂದು ಹುಡುಗಿನ ಇಷ್ಟಪಟ್ಟಿದ್ದೇನೆ, ಆ ಹುಡುಗಿ ನನಗೆ ಸಿಗಬೇಕಂತೇಳಿ ನಾನು ಉಪವಾಸ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನೋಡ್ರಿ, ಎಂಥದಕ್ಕೆಲ್ಲ ಉಪವಾಸ ಪ್ರಾರ್ಥನೆ ಮಾಡ್ತಾರೆ. ಇನ್ನೊಬ್ಬರು, ಪಾಸ್ಟರ್ ನಾನು ಲೋನ್ ಅಪ್ಲೈ ಮಾಡಿದ್ದೇನೆ, ಬಡ್ಡಿಗೆ ಸಾಲ ಕೇಳಿದ್ದೀನಿ, ಸಾಲ ಕೊಡಬೇಕಂತ ನಾನು ಉಪವಾಸ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಬೈಬಲ್ ಹೇಳ್ತದೆ, ನೀವು ಸಾಲ ತಗೊಳ್ಳಲ್ಲ, ಸಾಲ ಕೊಡ್ತೀರಾ. ನೋಡ್ರಿ, ಇದೆಲ್ಲ ದೇವರ ಚಿತ್ತ ಇಲ್ಲದನ್ನು ನಾವೇನು ಮಾಡ್ತಾ ಇದೀವಿ ಅಂದರೆ ಉಪವಾಸ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅಂದರೆ ದೇವರು ನ್ಯಾಯವಂತನು. ಕೇವಲ ಯಾವ್ಯಾವುದಕ್ಕೋ ನಾವು ಉಪವಾಸ ಮಾಡಿದ್ರೆ ದೇವರು ಆ ಪ್ರಾರ್ಥನೆಯನ್ನು ಕೇಳೋದಿಲ್ಲ. ಕೆಲವರು ಈ ವಾಕ್ಯ ಬಹಳ ಇಷ್ಟ, ದೇವರು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾನೆ. ಇವ್ರಿಗೆ ಎಂತೆಂಥೋ ಇಷ್ಟಾರ್ಥಗಳಿರ್ತದೆ, ಆ ಇಷ್ಟಾರ್ಥಗಳು ನೆರವೇರೋದಿಲ್ಲರಿ. ದೇವರ ಚಿತ್ತ ಇರುವ ಫಸ್ಟು ವಾಕ್ಯಕ್ಕೆ ನೀವು ಕೇಳುವಂಥ ಕಾರ್ಯ ಸೂಟಬಲ್ ಆಗಿದೆ ಅಂತ ನೋಡಿ.
ನೀವು ಕೇಳುವಂಥದ್ದು ದೇವರಿಗೆ ಇಷ್ಟ ಆಗಿದೆಯಾ ಅಂತ ಕೇಳಿ. ಸುಮ್ಮ ಸುಮ್ಮನೆ ಏನೇನೋ ಉದ್ದೇಶಕ್ಕೆ, ತಪ್ಪಾದ ಉದ್ದೇಶಗಳಿಗೆ ನೀವು ಪ್ರಾರ್ಥನೆ ಮಾಡಬೇಡ್ರಿ, ಉಪವಾಸ ಮಾಡಬೇಡ್ರಿ. ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾದರೆ ಪ್ರೀತಿಯುಳ್ಳ ದೇವ ಮಕ್ಕಳೇ, ಈ ದಿನ ನಾನು ನಿಮ್ಗೆ ಹೇಳಿದೆ ಹೇಗೆ ಉಪವಾಸ ಮಾಡಬೇಕು, ಹೇಗೆ ಉಪವಾಸ ಮಾಡಬಾರ್ದು, ಯೇಸು ಸ್ವಾಮಿ ವಾಕ್ಯದಲ್ಲಿ ಏನು ಹೇಳಿದ್ದಾರಂತೇಳಿ ಅನೇಕ ಕಾರ್ಯಗಳನ್ನು ನಾವು ನೋಡಿಕೊಂಡಿದ್ದೇವೆ. ತೋರಿಕೆಗಾಗಿ ಉಪವಾಸ ಮಾಡಬೇಡ್ರಿ, ಸಂಪ್ರದಾಯಕ್ಕಾಗಿ ಉಪವಾಸ ಮಾಡಬೇಡ್ರಿ, ದೇವರ ಕೈಯನ್ನು ಟ್ವಿಸ್ಟ್ ಮಾಡುವುದಕ್ಕಾಗಿ ಉಪವಾಸ ಮಾಡಬೇಡ್ರಿ. ಹಾಗಾದರೆ ಉಪವಾಸ ಮಾಡುವಾಗ ಹೇಗೆ ನಿನ್ನ ಮುಖವನ್ನು ತೊಳ್ಕೊಂಡು ಬಹಳ ಸಂತೋಷವಾಗಿ, ಒಂದು ತೋರಿಕೆಗಾಗಿ ಅಲ್ಲ, ನಾವು ಉಪವಾಸ ಇರೋದು ದೇವರ ಮುಖವನ್ನು ಹುಡುಕುವುದಕ್ಕಾಗಿ. ಅದನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ಅದು ಮಾತ್ರವಲ್ಲ, ನಾವು ಹೇಗೆ ಉಪವಾಸ ಮಾಡಿದ್ರೆ ಏನು ಸಿಗುತ್ತೆ ಅಂತ ನಾವು ಕಾರ್ಯಗಳನ್ನು ನೋಡ್ಕೊಂಡಿವು. ಏನಂತ ಹೇಳಿದ್ರೆ, ಉಪವಾಸ ಮಾಡುವಾಗ ದೇವರು ನಮಗಾಗಿ ಹೊಸ ಮಾರ್ಗ ತೆರೀತಾರೆ, ಅದ್ಭುತಗಳನ್ನು ಮಾಡ್ತಾರೆ, ಅತಿಶಯಗಳನ್ನು ಮಾಡ್ತಾರೆ, ನಾವು ಆತ್ಮಿಕವಾಗಿ ಬಲ ಹೊಂದುತ್ತೇವೆ. ಮತ್ತು ನಾನು ಹೇಳಿದೆ, ಯಾವೆಲ್ಲ ಉಪವಾಸವನ್ನು ದೇವಭಕ್ತರು ಮಾಡಿದ್ದಾರೆ. ಒಂದು ಸೂಪರ್ ನ್ಯಾಚುರಲ್ ಫಾಸ್ಟಿಂಗ್ ಅಂದರೆ ಊಟನೂ ಇಲ್ಲದೆ ನೀರು ಇಲ್ಲದೆ ನಲವತ್ತು ನಲವತ್ತು ದಿನಗಳೆಲ್ಲ ಪ್ರಾರ್ಥನೆ ಮಾಡಿದ್ರು. ಯಾರು? ಯೇಸು ಸ್ವಾಮಿ, ಮೋಶೆ. ಇದನ್ನು ದೇವರ ಒಂದು ದೇವರ ಒಂದು ಆಜ್ಞಾಪನೆ ಇಲ್ಲದೆ ನೀವು ಮಾಡಬೇಡ್ರಿ. ಓ, ನಾನು ಯೇಸು ಸ್ವಾಮಿ ಊಟ ಇಲ್ಲದೆ ನೀರಿಲ್ಲದೆ ನಲವತ್ತು ದಿವಸ ಉಪವಾಸ ಪ್ರಾರ್ಥನೆ ಮಾಡಿದರೆ ನಾನು ನಲವತ್ತು ದಿವಸ ಇದೇ ಥರ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಬೇಗನೆ ಪರಲೋಕ ರಾಜ್ಯವನ್ನು ನೀವು ಸೇರಿಕೊಳ್ತೀರ. ಎರಡನೇ ಉಪವಾಸ ಅಂದರೆ ಊಟ ಮಾಡದೆ ನೀರು ಕುಡಿಯೋದು. ಇದು ಸಾಧಾರಣವಾಗಿ ಎಲ್ಲ ಸಭೆಗಳವರು, ಎಲ್ಲ ವಿಶ್ವಾಸಿಗಳು ಮಾಡ್ತಾರೆ. ಮೂರನೇದಾಗಿ ಹೇಳಿದೆ, ರುಚಿಯಾದ ಆಹಾರವನ್ನು ಬಿಟ್ಟು, ಅಂದರೆ ನಾನು ಇಂಥದ್ದನ್ನು ಮುಟ್ಟೋದಿಲ್ಲ ಅಂತೇಳಿ ಲೈಟ್ ಫಾಸ್ಟಿಂಗ್ ಅಂತೇಳಿ ದಾನಿಯಲನ್ನ ದಾನಿಯಲ್ನ ಉಪವಾಸ ಮಾಡಿದಾನೆಂಬುದಾಗಿ ನಾವು ನೋಡಿದ್ದೇವೆ. ಮತ್ತು ಯಾಕೆ ಉಪವಾಸ ಮಾಡಬೇಕಂತ ಕಾರಣ ಹೇಳಿದೆ, ನಮ್ಮನ್ನು ತಗ್ಗಿಸ್ಕೊಳ್ಳೋದಕ್ಕೆ, ಆತನ ಪ್ರಸನ್ನತೆ ಹುಡುಕುವುದಕ್ಕೆ, ಈ ಲೋಕದ ಶರೀರದ ಆಸೆಗಳನ್ನು, ಕಣ್ಣಿನ ಆಸೆಗಳನ್ನು ಜಯಿಸುವುದಕ್ಕೆ. ಕೆಲವರೆಲ್ಲ ಹೇಳ್ಬೋದು, ಪಾಸ್ಟರ್ ತುಂಬ ಶೋಧನೆ, ನಾನು ತುಂಬ ಮಾ ಮಾಡಬಾರ್ದೆಂಬುದಾಗಿ ಹೇಳೋ ಕಾರ್ಯಗಳನ್ನು ನಾನು ಮಾಡ್ತಾ ಇದ್ದೇನೆ, ತಿರುಗಿ ತಿರುಗಿ ಅದೇ ಪಾಪದಲ್ಲಿ ಮಾ ಬೀಳ್ತಾ ಇದ್ದೇನೆ, ನನಗೇನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಏನು ಮಾಡಬೇಕಂದ್ರೆ ಉಪವಾಸ ಪ್ರೇಯರ್ ಮಾಡಿರಿ. ದೇವರೇ, ಈ ಪಾಪನ ನನಗೆ ಕಾಡ್ತಾ ಇದೆ, ಈ ಶೋಧನೆ ನನಗೆ ಕಾಡ್ತಾ ಇದೆ, ನನಗೆ ಬಿಡುಗಡೆ ಕೊಡ್ರಪ್ಪ, ಈ ಪಾಪದಿಂದ ಕರ್ತನೆ ಬಿಡುಗಡೆ ಕೊಡ್ರೆ, ನಾನು ತಿರುಗಿ ಈ ಮಾರ್ಗದಲ್ಲಿ ಹೋಗಬಾರ್ದು ಅಂತೇಳಿ ನೀವು ಉಪವಾಸ ಇದ್ದು ಪ್ರೇಯರ್ ಮಾಡಿರಿ. ದೇವರು ಅದ್ಭುತ ಮಾಡ್ತಾರೆ. ನಮ್ಮ ಸಭೆಯಲ್ಲಿ ಒಬ್ಬ ಬ್ರದರ್ ಇದ್ದಾರೆ, ಅವ್ರು ಚೈನ್ ಸ್ಮೋಕರ್. ಅವರಿಗೆ ಗೊತ್ತಿಲ್ದಂಗೆ ಅವ್ರ ರಕ್ಷಣೆ ಹೊಂದ್ಬಿಟ್ರು. ರಕ್ಷಣೆ ಹೊಂದಿ ಸಿಗ್ರೆಟ್ ಎಲ್ಲ ಎಲ್ಲ ಬಿಡಬೇಕಲ್ವಾ, ಅವರು ದೇವ್ರ ಕೃಪೆಯಿಂದ ಎಲ್ಲ ಬಿಟ್ಟಿದ್ದಾರೆ ಈಗ. ಆದರೆ ಪ್ರಾರಂಭದಲ್ಲಿ ಅವ್ರಿಗೆ ಗೊತ್ತಿಲ್ದಂಗೆ ರಕ್ಷಣೆ, ದೇವರು ಯೇಸು ಸ್ವಾಮಿ ನಿಜವಾದ ದೇವರು ಅಂತ ತಿಳ್ಕೊಂಡ್ರು, ಯೇಸು ಸ್ವಾಮಿ ಸ್ವಂತ ರಕ್ಷಕನಾಗಿ ಅಂಗೀಕರಿಸ್ಕೊಂಡ್ರು. ಅವ್ರಿಗೆ ಗೊತ್ತಿಲ್ದಂಗೆ ತಿರುಗಿ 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 ಮತ್ತೆ ಆ ಪಾಪದಲ್ಲೇ ಬೀಳ್ತಾ ಇದ್ರು. ಪಾಸ್ಟರ್ ನನಗೆ ಗೊತ್ತಿಲ್ಲ, ನನಗೇನು ಆಗ್ತಾ ಇದೆ ಗೊತ್ತಿಲ್ಲ, ತಿರುಗಿ ತಿರುಗಿ ಅದೇ ಪಾಪ ಮಾಡ್ತಾ ಇದ್ದಾನೆ. ಒಂದು ಸಾರಿ ಹೇಳಿದೆ, ಉಪವಾಸ ಪ್ರೇಯರ್ ಮಾಡ್ರೆ ದೇವ್ರ ಬಿಡುಗಡೆ ಕೊಡ್ತಾರೆ. ಒಂದು ಫಾಸ್ಟಿಂಗ್ ಪ್ರೇಯರ್ ಇತ್ತು, ಆ ಫಾಸ್ಟಿಂಗ್ ಪ್ರೇಯರ್ಗೆ ಹೋದರು, ಫಾಸ್ಟಿಂಗ್ ಮಾಡಿದ್ರು. ಅವತ್ತೇ ಯೇಸುವಿನ ನಾಮದಲ್ಲಿ ಎಲ್ಲ ಆ ಸಿಗರೇಟ್ ಸೇದುವುದನ್ನು, ಪಾಪದ ಚಟವನ್ನು ಅವರು ಬಿಟ್ಬಿಟ್ರು. ನೋಡ್ರಿ, ದೇವರು ನಾವು ಉಪವಾಸ ಇರುವಾಗ ಕೆಲವು ಬಂಧನಗಳಿಂದ ದೇವರು ನಮಗೆ ಬಿಡುಗಡೆ ಕೊಡ್ತಾರೆ. ನಾವೀಗ ಪ್ರಾರ್ಥನೆ ಮಾಡೋಣ. ಇವೆಲ್ಲ ವಿಷಯನ ತಿಳಿದುಕೊಂಡು ಉಪವಾಸ ಪ್ರಾರ್ಥನೆ ಮಾಡ್ರಿ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಪ್ರಾರ್ಥಿಸ್ಕೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ಉಪವಾಸದ ಕುರಿತಾಗಿ ನಾವು ಧ್ಯಾನ ಮಾಡಲಿಕ್ಕೆ ಕೃಪೆ ಕೊಟ್ಟಿದ್ದೀಯಾ. ನಾವು ಕೇವಲ ಕೇಳುವವರಾಗಿ ಮಾತ್ರವಲ್ಲ, ನಮ್ಮ ವೈಯಕ್ತಿಕವಾದ ಜೀವಿತದಲ್ಲಿ ಸ್ವಾಮಿ ಅಪ್ಪ ನಾವು ಉಪವಾಸ ಮಾಡಲಿಕ್ಕೆ ನಮ್ಮೆಲ್ಲರಿಗೂ ಕೃಪೆ ಕೊಡಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ರಾಜ. ಉಪವಾಸ ಮಾಡಿ ಕರ್ತನೆ, ನಿಮ್ಮ ಮುಖವನ್ನು ಹುಡುಕಿ ನಮ್ಮ ಜೀವಿತದಲ್ಲಿ ಅದ್ಭುತ ಹೊಂದಿಕೊಳ್ಳಲಿಕ್ಕೆ ಸಹಾಯ ಮಾಡಿರಿ. ಎಲ್ಲರಿಗೂ ಸಹಾಯ ಮಾಡ್ರಪ್ಪ, ಆಶೀರ್ವದಿಸ್ರಿ, ಬಲಪಡಿಸ್ರಿ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಕರ್ತನು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. May God bless you all.